ಕ್ವಾಲಿಫೈ ಆಗ್ತೀರಾ? ತೀರ್ಪುಗಾರದನ್ನೆಲ್ಲ ನೋಟಿಸ್ ಮಾಡ್ತಾ ಇದ್ದಾರೆ. ಯಾರು ಕೂಡ ಇಡ್ಲಿಯನ್ನ ಮುಟ್ಟವಾಗಿಗಳನ್ನ ಇಟ್ಟಿದ್ದಾರೆ. 5 ಇಡ್ಲಿ ಆದ ನಂತರದಲ್ಲಿ 3 ಇಡ್ಲಿಗಳನ್ನ ತಟ್ಟದಲ್ಲಿ ನಿಂತ್ಕೋಬೇಕಾಗಿ ಕೇಳ್ಕೊತೀನಿ.
ಅದು ಮನೆ ಕಾರ್ಯ, ಇದು ಹೊರಗಿನ ಕಾರ್ಯ, ಇದು ಹಂಗೇನೆ ಆಗ್ತಾವೆ, ಏನು ಮಾಡಕ್ಕೆ.
ತಿನ್ಬೇಕು. ಎರಡು ಭಾಗದಲ್ಲಿ, ಬಲ ಮತ್ತು ಎಡ ಭಾಗದಲ್ಲಿ ಅಟ್ ಎ ಟೈಮ್ ಕಾಂಪಿಟೇಷನ್ ಆರಂಭ ಆಗುತ್ತೆ. ಸೊ ದಯಮಾಡಿ ಯಾರು ಕೂಡ ವಿಜಲ್ ಆಗೋದಕ್ಕಿಂತ ಮುಂಚೆ ಇಡ್ಲಿಯನ್ನ ತಿನ್ನೋ ಹಾಗಿಲ್ಲ, ಅದು ಡಿಸ್ಕ್ವಾಲಿಫೈ ಆಗುತ್ತೆ.
ನಮ್ಮೂರ ನಾಡ ಹಬ್ಬ ಶಿವಮೊಗ್ಗ ದಸರಾ 2024ಕ್ಕೆ ಸರ್ವರಿಗೂ ಆತ್ಮೀಯ ಸ್ವಾಗತ. 9 ದಿನಗಳ ಕಾಲ ನಡೆಯಲಿರುವ ಯಕ್ಷ ದಸರಾ, ಮಹಿಳಾ ದಸರಾ, ದಸರಾ ಚಲನಚಿತ್ರೋತ್ಸವ, ಪತ್ರಕರ್ತರ ದಸರಾ, ಮಕ್ಕಳ ದಸರಾ, ಯೋಗ ದಸರಾ, ರೈತ ದಸರಾ, ರಂಗ ದಸರಾ, ಯುವ ದಸರಾ, ಗಮಕ ದಸರಾ, ಪರಿಸರ ದಸರಾ, ಆಹಾರ ದಸರಾ, ಕಲಾ ದಸರಾ, ಜ್ಞಾನ ದಸರಾ, ಸಾಂಸ್ಕೃತಿಕ ದಸರಾ, ಅಲಂಕಾರ ದಸರಾ ಹಾಗೂ ಪೌರ ಕಾರ್ಮಿಕ ದಸರಾ ಕಾರ್ಯಕ್ರಮಗಳಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಅಕ್ಟೋಬರ್ 12ರಂದು ಅಲ್ಲಮ ಪ್ರಭು ಮೈದಾನದಲ್ಲಿ ನಡೆಯಲಿರುವ ವಿಜಯದಶಮಿ ಉತ್ಸವಕ್ಕೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮಹಾನಗರ ಪಾಲಿಕೆ.
ಸ್ವಲ್ಪ ದೂರ ಹೋದ್ರೆ
2 ನಿಮಿಷಗಳ ಕಾಲಾವಕಾಶ ಇರುತ್ತೆ ಇಡ್ಲಿ ಸಾಂಬಾರ್ ತಿನ್ನೋದಕ್ಕೆ. ಸೊ ದಯಮಾಡಿ ವಿಜಲ್ ಪ್ರೆಷರ್ ಆಗೋ ತನಕ ಯಾರು ಕೂಡ
ಹಿಂದೆ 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 ಅವ್ರ ಹಂಗೆ ಹಿಂದೆ ಅವ್ರಿ.
ಇರೋ ಮಹೇಶಣ್ಣ.
30 ಸೆಕೆಂಡ್ಗಳಾಗಿದೆ, ಇನ್ನೂ 1.5 ನಿಮಿಷ ಬಾಕಿ ಇದೆ.
ತಂತ್ರಗಳಿಗೆ ಅವಕಾಶ ಇರೋದಿಲ್ಲ.
ತೆಗೆದುಕೊಳ್ಳಿ. ಇನ್ನು 1 ನಿಮಿಷಗಳು ಬಾಕಿ ಇದೆ. ಶಿವಮೊಗ್ಗ ದಸರಾ ನಿಜಕ್ಕೂ ಕೂಡ ಸ್ಪೆಷಲ್, ಯಾಕಂದ್ರೆ ಆಹಾರ ದಸರಾ. 20 ಸೆಕೆಂಡ್.
ಹಾಕ್ ಹಾಕ್, ಇನ್ನೊಂದು ಇಡ್ಲಿ ಹಾಕು, ಇನ್ನೊಂದು ಇಡ್ಲಿ ಹಾಕು.
ಕಡೆಯ 10 second. 5, 4, 3,
Sambar sambar.
ಅದನ್ನ ಬಾಕ್ಸ್ ಒಳಗೆ ಹಾಕೊಂಬಿಡು, ಒಳಗೆ ಹಾಕೊಂಬಿಡು, ಒಳಗೆ ಹಾಕೊಂಬಿಡು.
2, 1, time up.
ಟೈಮ್ ಅಪ್, ಟೈಮ್ ಅಪ್ ಆಗಿದೆ. ಈಗ ಯಾರು ತಿನ್ನೋ ಹಾಗಿಲ್ಲ. ಇದ್ದಾರೆ. ಪ್ರಥಮ ಬಹುಮಾನವಾಗಿ ಗ್ರೈಂಡರ್ ಅನ್ನ ಪಡ್ಕೊಂಡಿದ್ದಾರೆ. ಅಭಿನಂದನೆಗಳು ಸರ್ ತಮಗೆ.
ಸರ್, ಒಂದು ನಿಮಿಷ.
ಹಾಗೂ ಭದ್ರಾವತಿ ನಗರಸಭೆ ವತಿಯಿಂದ ನಾಡ ಹಬ್ಬ ದಸರಾ 2024ರ ಶುಭಾಶಯಗಳು. ಅಕ್ಟೋಬರ್ 12ರಂದು ವಿಜಯದಶಮಿಯಂದು ಭದ್ರಾವತಿ ನಗರದ ಹಳೆ ಕನಕ ಮಂಟಪದಲ್ಲಿ ನಡೆಯುವ ಬನ್ನಿ ಮುಡಿಯುವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಭದ್ರಾವತಿ ನಗರಸಭೆಯ ಗೌರವಾನ್ವಿತ ಸದಸ್ಯರು ಹಾಗೂ ನಾಮನಿರ್ದೇಶಿತ ಸದಸ್ಯರು, ಆಯುಕ್ತರು, ಅಧಿಕಾರಿಗಳು ಮತ್ತು
ಶಿವಮೊಗ್ಗ ದಸರಾದಿಂದ ಆರೋಗ್ಯ ದಸರಾ ಅಂತ ನಡೆಸಿದ್ರು.
ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಇದೇ ಸತಿ ಮೊದಲನೇ ಸತಿ ನಾನು ಫಸ್ಟ್ ಪ್ರೈಸ್ ಮಾಡಿದ್ದು.
ಹಾಗೂ ಉಮಾ ವೈದ್ಯಾಧಿಕಾರಿಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೊಮ್ಮನಕಟ್ಟೆ, ಇವರು ಆಗಮಿಸಿ ಇಲ್ಲಿ ಇವತ್ತು ನಡೆದಂತ ಬಾಳೆಹಣ್ಣು ತಿನ್ನುವ ಸ್ಪರ್ಧೆ ಹಾಗೂ ಇಡ್ಲಿ ತಿನ್ನುವ ಸ್ಪರ್ಧೆಯ ಒಂದು ಜವಾಬ್ದಾರಿಯನ್ನ ನೋಡ್ಕೊಂಡು ವಿಜೇತರು ಯಾರು ಎಂದು ಘೋಷಿಸುವಲ್ಲಿ ಸಹಕಾರಿಯಾಗಿದ್ದಾರೆ.
ನಾನು 12 ಇಡ್ಲಿ ತಿಂದು ಜಯಗಳಿಸಿದ್ದೀನಿ. ಖುಷಿ ಅನ್ಸತ್ತೆ. ವರ್ಷ ವರ್ಷ ಹಿಂಗ್ ಮಾಡೋದ್ರಿಂದ ನಮಗೂ ತುಂಬಾ ಖುಷಿ ಅನ್ಸತ್ತೆ. 12 ಇಡ್ಲಿ ತಿಂದೀನಿ. 2 ನಿಮಿಷ ಟೈಮ್ ಕೊಟ್ಟಿದ್ರು, 12 ಇಡ್ಲಿ ತಿಂದೀನಿ. 12. ಪ್ರವೀಣ್ ಕುಮಾರ್ ಅಂತ. ಇದೇ ಮೊದಲನೇ ಬಾರಿ.
ಅವರಿಗೂ ಕೂಡ ನಮ್ಮ ಮಹಾನಗರ ಪಾಲಿಕೆ ಹಾಗೂ ಎಲ್ಲ ಗಣ್ಯರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ನಾವು ಶಿವಮೊಗ್ಗ ರಾಯಿ ಊಟದವರು, ಮಹಾನಗರ ಪಾಲಿಕೆಯಲ್ಲಿ ಚಾಲಕ ವೃತ್ತಿ ಮಾಡ್ತಾ ಇದ್ದೀನಿ.
ಹಾಗೂ ಶ್ರೀ ಸದಾಶಿವಪ್ಪಾಜಿ, ಆಹಾರ ಸಂರಕ್ಷಣಾ ಅಧಿಕಾರಿಗಳು, ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
12 ಇಡ್ಲಿ ತಿಂದಿದ್ದೀನಿ.